ಜೋಸೆಫ್ ಸರ್, ಈಗ ಹುಲಿ ದಾಳಿಗಳು ನಾವು ನೋಡ್ತಾ ಇದ್ದೀವಿ. ಈಗ ಟೆರಿಟರಿಗೋಸ್ಕರ ಹುಲಿಗಳ ಮಧ್ಯೆನೇ ಸಂಘರ್ಷ ನಡೀತೆ, ದಾಳಿಗಳು ಒಂದಕ್ಕೊಂದು ಮಾಡ್ಕೊ ಮಾಡ್ಕೊಳ್ತಾ ಇರ್ತವೆ, ಈ ಈ ವ್ಯಾಪ್ತಿ ನಂದು, ಈ ಪ್ರದೇಶ ನಂದು ಅಂತೇಳಿ. ಹಾಗಾಗಿನೇ ಈಗ ಮುದಿ ಹುಲಿಗಳು ಜಾಸ್ತಿ ಈ ಕಡೆ ನಾಡಿನ ಕಡೆಗೆ ಲಗ್ಗೆ ಇಡುವಂಥ ಸಾಧ್ಯತೆಗಳು ನಾವು ಸಹಜವಾಗಿ ವೈಜ್ಞಾನಿಕವಾಗಿ ನೋಡಿದ್ದೇವೆ. ಅಂದರೆ ಬೇಟೆಗೋಸ್ಕರನಾಗೆ ಈ ಹುಲಿಗಳು ಹಳ್ಳಿ ಕಡೆಗೆ ಬರ್ತಾ ಇದ್ದಾವ ಅಥವಾ ಜಾನುವಾರುಗಳು ಅಥವಾ ಮನುಷ್ಯರ ಮೇಲೆ ದಾಳಿ ಮಾಡ್ತಿದ್ದಾವ ಅನ್ನೋದು ಹೇಗೆ? ಅಂದರೆ ಬೇಟೆಗಳು ಸಿಗ್ತಿಲ್ಲ, ಹಾಗಾಗಿ ಬರ್ತಾ ಇದ್ದಾವೆ ಅನ್ನೋದು.
ಅಲ್ಲ, ಏನಾಗತ್ತಂದ್ರೆ ಯಾವಾಗ ಹಳ್ಳಿ ಕಡೆ ಬರುತ್ತೆ, ಊರ್ ಕಡೆ ಬರುತ್ತೆ ಅಂದ್ರೆ ಕಾಡಂಚಿಗೆ ಅದಕ್ಕೇನಾದ್ರೂ ಗಾಯ ಆಗಿದ್ರೆ ಅಂಟ್ ಮಾಡಕ್ ಆಗ್ತಿಲ್ಲ, ನ್ಯಾಚುರಲ್ ಪ್ರೇ ಅಂಟ್ ಮಾಡಕ್ ಆಗಿಲ್ಲ ಅಂದ್ರೆ ದನ ಹೊಡಿಯಕ್ ಬರುತ್ತೆ ಅಥವಾ ಕುರಿ ಮೇಕೆ ಹೊಡಿಯಕ್ ಬರುತ್ತೆ.
ಹ್ಮ್ ಹ್ಮ್
ಅಂತ ಟೈಮ್ ಒಳಗೆ ಮನುಷ್ಯರಿಗೂ ದಾಳಿ ಆಗತ್ತೆ, ಒಂದಾಗತ್ತೆ.
ಹ್ಮ್ ಹ್ಮ್
ಅಥವಾ ಕೆಲವು ಯಂಗ್ ಮರಿಗಳು ಸಬ್ ಅಡಲ್ಟ್ ಅಂತೀವಿ, ತಾಯಿಂದ ಆಗ್ತಾನೆ ಆಚೆ ಬಂದಿರತ್ತೆ, ಅದು ಅದು ಟೆರಿಟರಿ ಹುಡ್ಕೊಂಡ್ ಬರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೆ ಟೆರಿಟರಿ ಸಿಕ್ಕಲ್ಲ, ಯಾಕಂದ್ರೆ ಇನ್ನ ದೊಡ್ಡ ದೊಡ್ಡ ಹುಲಿಗಳು ಅದನ್ನ ಹತ್ರ ಸೇರ್ಸ್ಕೊಳ್ಳಲ್ಲ, ಬಿಡಲ್ಲ ಟೆರಿಟರಿ ಒಳಗೆ.
ಹ್ಮ್ ಹ್ಮ್
ಒಂದೊಂದು ಟೈಗರ್ಗೂ ಈಗ ಅಂದಾಜಿಗೆ eight point six kilo square kilometre ಒಂದು ಟೈಗರ್ಗೆ ಸ್ಕ್ವೇರ್ ಕಿಲೋಮೀಟರ್ ತರ ಲೆಕ್ಕ ಹಾಕಿದ್ದಾರೆ.
ಹಾಂ ಹಾಂ
ಸೊ ಅದು ಏನು ಜಾಗ ಹುಡ್ಕೊಂಡ್ ಬರ್ಬೇಕಾದ್ರೆ ಊರ್ ಕಡೆ ಬಂದೇ ಬರುತ್ತೆ.
ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಸಿಕ್ಕಾಕೊಳ್ಳುತ್ತೆ, ಅಥವಾ ಗಲಾಟೆ ಆಗಿ ಅದನ್ನ ಹಿಡಿಬೇಕಾಗಿರುತ್ತೆ, ಅಥವಾ ಪಾಯ್ಸನ್ ಆಗತ್ತೆ.
ಹ್ಮ್
ಸೊ ಈ ತರ ಎಲ್ಲ ನಡೀತಿರತ್ತೆ. This is natural cycle, ಇದಾಗ್ತಾನೆ ಇದೆ.
ಹ್ಮ್
ಸೊ ಎಲ್ರಿಗೂ ಗೊತ್ತು ನಂಬರ್ ಆಫ್ ಟೈಗರ್ಸ್ ಇನ್ಕ್ರೀಸ್ ಆಗ್ತಾನೆ ಇದೆ, ಯಾಕಂದ್ರೆ ಪಾಪ್ಯುಲೇಷನ್ ಡೆನ್ಸಿಟಿ ಚೆನ್ನಾಗಿದೆ, ಪ್ರೇ ಡೆನ್ಸಿಟಿ ಇದ್ರದಿಂದ ಪ್ರೊಟೆಕ್ಷನ್ ಚೆನ್ನಾಗಿರೋದ್ರಿಂದ ಟೈಗರ್ ನಂಬರ್ಸ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಬಟ್ ಅದು ಬಿಟ್ಟು ನಾವ್ ಹೇಳೋದಂದ್ರೆ ನಮಗ್ ವರಿ ಆಗೋದೇನಂದ್ರೆ, ನಮಗೆ ಗೊತ್ತು ಈ ತರ ಆಚೆಗಳು ಹುಲಿ ಇದೆ, ಊರು ಆಚೆ ಊರ್ ಕಡೆ ಬಂದಿದೆ ಹುಲಿ ಅಂದಾಗ ನೀವು ನಾವೇನ್ ಮಾಡ್ಬೇಕು, ಗಂಭೀರವಾಗಿ ನಾವ್ ಕೆಲ್ಸ ಮಾಡ್ಬೇಕು.
ಹ್ಮ್ ಹೌದು.
ಹೌದು, ಈ ತರ ರೈತರಿಗೆ ತೊಂದ್ರೆ ಇದೆ, ನಾವ್ ಅವ್ರ ಜೊತೆ ಸಾಥ್ ಕೊಡ್ಬೇಕು ಅಂದ್ಬಿಟ್ಟು ನಾವ್ ಅದನ್ನ ಏನಾದ್ರು ಒಂದು ಪ್ರಯತ್ನ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ನೀವು ನೋಡಿ ಯಡಿಯಾಲ ಒಳಗೆ ಅವರು ಒಬ್ರು ಮುನಿರಾಜ ಭಟ್ ಆರ್ ಎಫ್ ಅವರು ಟೈಗರ್ ಅಷ್ಟೆಲ್ಲ ಗಲಾಟೆ ಮಾಡಿದ್ರು, ಊರ್ ಜನ ಜೊತೆ ಸೇರ್ಕೊಂಡೇ ಅವ್ರು ಹಿಡಿದ್ರು.
ಹಾಂ
ಸೊ ಅವ್ರಿಗೆ ಇದಿತ್ತು ಮಾಡ್ಬೇಕು ಅಂದ್ಬಿಟ್ಟು.
ಹ್ಮ್ ಹ್ಮ್
ಬೇರೆ ಯಾಕೆ ಕೆಲಸ ಮಾಡ್ತಿಲ್ಲ ಆರ್ ಎಫ್ ಗಳು? ಈಗ ನುಗ್ಗು ವೈಲ್ಡ್ ಲೈಫ್ ತಗೊಳ್ಳಿ, ಅಲ್ಲಿ ಬೇರೆ ಗ್ರಾಮ.
ಜೋ ಜೋಸೆಫ್ ಸರ್, ಹಾಗೆ ಹಾಗೆ ರೀ ಹಾಗೆ ರೀ ಮತ್ತೆ ಮತ್ತೆ ನಿಮ್ಮ ಹತ್ರ ಬರ್ತೀನಿ ನಾನು. ಈಗ ನಮ್ಮ ಜೊತೆಗೆ ನಿವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿರುವಂಥ ಅಂಬಾಡಿ ಮಹಾದೇವ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ ನಿಮಗೆ.
ನಮಸ್ತೆ ನಮಸ್ತೆ.
ಸರ್, ಮಾನವ ಮತ್ತು ಈ ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ಹೆಚ್ಚಾಗ್ತಾ ಇದೆ. ಮೈಸೂರು ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಮೂರು ಜನ ರೈತರು ಬಲಿಯಾಗಿದ್ದಾರೆ ಹದಿನೈದರಿಂದ ಅಂತರದಲ್ಲಿ, ಮತ್ತೊಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಕಾಡು ಪ್ರಾಣಿಗಳ ಉಪಟಳಕ್ಕೆ ಕಾರಣಗಳನ್ನ ನಾವು ವೈಜ್ಞಾನಿಕವಾಗಿ ಹುಡುಕ್ತಾ ಹೋಗ್ತಾ ಇದ್ದೀವಿ. ಬಟ್ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಣ್ತಾ ಇದೆ ಸರ್.
ಹೌದು,
ಈಗ ತಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಥರದ ದಾಳಿಗಳು ಅಥವಾ ನೀವು ತೆಗೆದುಕೊಂಡಂತಹ ಕೆಲವೊಂದಿಷ್ಟು ಆಗಿನ ಕ್ರಮಗಳು ಈಗ ಏನು ಮಾಡಬೇಕಾಗಿದೆ, ಬದಲಾವಣೆಗಳನ್ನ ಅಂತ ಹೇಳ್ತೀರಿ?
ಈಗ ಪ್ರಾಣಿ ಕಾಡು ಪ್ರಾಣಿಗಳ ನಾಡಿಗೆ ಬರೋಕೆ ಬಹಳಷ್ಟು ರೀಸನ್ಸ್ ಇದಾವೆ.
ಓಕೆ.
ಮುಖ್ಯವಾಗಿ ಹ್ಯಾಬಿಟ್ಯಾಟ್ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಮ್
ಹ್ಯಾಬಿಟ್ಯಾಟ್ ಡಿಸ್ಟರ್ಬೆನ್ಸ್ ಅಂದ್ರೆ ಟೂರಿಸಂ ಇರ್ಬೋದು, ಓಡಾಟ ಜಾಸ್ತಿ ಜನಗಳದ್ದು, ವೆಹಿಕಲ್ಸು ಅದೊಂದು.
ಓಕೆ, ಹ್ಮ್
ಎರಡನೇದು
ಹ್ಮ್
ಈ ಪ್ರೀ ಪ್ರೆಡೇಟರ್ ಇದೆಲ್ಲ, ಪ್ರೇ ಪ್ರೆಡೇಟರ್ ಇಂಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ ಓಕೆ,
ಪ್ರಾಣಿಗಳಿಗೆ ಬೇಕಾದಷ್ಟು ಆಹಾರ ಸಿಕ್ಕಿಲ್ಲ ಅಂದ್ರೆ ಹೊರಗೆ ಬರ್ತವೆ.
ಕರೆಕ್ಟ್. ಹ್ಞೂ
ಅದಕ್ಕೆ ಸರ್ಚ್ ಆಫ್ ಫುಡ್ ಮೈನ್ ಬರೋದು.
ಹ್ಞೂ ಹ್ಞೂ
ಫುಡ್ ಇಲ್ಲ ಅಂದ್ರೆ ಬರ್ತದೆ ಒಂದು. ಇನ್ನೊಂದು, ಈ ಹುಲಿಗಳು ಮತ್ತೆ ಮೇಜರ್ ಆಗಿ ಹುಲಿಗಳು ಬರೋದು ಇನ್ಫೈಟಿಂಗ್.
ಹ್ಞೂ
ಒಂದಕ್ಕೊಂದು ಇನ್ಫೈಟ್ ಆಗ್ತಾ ಫೈಟ್ ಆಗಿ ಸ್ಟ್ರಾಂಗೆಸ್ಟ್ ಉಳ್ಕೋತದೆ, ಇನ್ನೊಂದು ಆಚೆ ಬಂದ್ಬಿಡುತ್ತೆ.
ಹೌದು ಹೌದು.
ಆಮೇಲೆ ನಾರ್ಮಲಿ ಪ್ರಾಣಿಗಳು ಹುಲಿಗಳು ಅಟ್ಯಾಕ್ ಮಾಡೋದು ಕಡಿಮೆ, ಪ್ರಾಣಿಗಳ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋದು ತುಂಬಾ ವಿರಳ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸ್ಟ್ರೇ ಕೇಸಸ್ ಈ ಥರ ಆಗ್ತದೆ.
ಹ್ಞೂ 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 ಅಲ್ಲ, ಬಟ್ ಹ್ಞೂ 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 ಈ ಸೋಲಾರ್ ಫೆನ್ಸಿಂಗು ಸರ್ ಸರ್ ಈ ಸೋಲಾರ್ ಫೆನ್ಸಿಂಗು ಮತ್ತು
ಇದಕ್ಕೆ ರೀಸನ್ಸ್ ಹಲೋ ಇದು ಈ ಹುಲಿಗಳಲ್ಲಿ ಮುಖ್ಯವಾಗಿ
ರೈಲ್ವೆ ಬ್ಯಾರಿಕೇಡ್.
ರೈಲ್ವೆ ಬ್ಯಾರಿಕೇಡು ಇವೆಲ್ಲವೂ ಕೂಡ ಹಾಕಿದರೆ ಕಂಪ್ಲೀಟ್ ಆಗಿ ಶಾಶ್ವತವಾಗಿ ಪರಿಹಾರ ಸಿಗ್ಬೋದು ಅಂತ ಅನ್ಸುತ್ತಾ ನಿಮಗೆ?
ಇಲ್ಲ ಇಲ್ಲ ಸೋಲಾರ್ ಫೆನ್ಸಿಂಗು, ರೈಲ್ವೆ ಬ್ಯಾರಿಕೇಡು ನಮ್ಮ ಆನೆಗಳಿಗೆ ಸ್ವಲ್ಪ ಕಂಟ್ರೋಲ್ ಆಗ್ತದೆ.
ಹಾಂ ಹಾಂ ಹಾಂ
ನಾನು ಬಂಡೀಪುರಲ್ಲಿದ್ದಾಗ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಸ್ಟಾರ್ಟ್ ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಆವಾಗ ನಮ್ಮ ಬಂಡೀಪುರ ಸ್ಟಾರ್ಟ್ ಮಾಡಿದೆ ಒಂದು ಸುಮಾರು ಐವತ್ತು ಕಿಲೋಮೀಟರ್ ಮಾಡಿದ್ವಿ.
ಓಕೆ.
ಆನೆಗಳ ಹೊರಗೆ ಬರೋದು ಕಮ್ಮಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಇದಕ್ಕೆ ಹುಲಿಗಳಿಗೆ ನಾವು ಅವತ್ತು ಬೇಲಿ ಹಾಕ್ಲಿಕ್ಕೆ ಆಗಲ್ಲ.
Correct correct correct.
ಮುಖ್ಯವಾಗಿ ಹುಲಿಗಳ ಪ್ರಾಣಿಗಳು ಗೊತ್ತಲ್ಲ, ಹದಿನೈದು ಇಪ್ಪತ್ತಡಿ ಹತ್ತು ಮೇಲೆ ನೀವು ಬೇಲಿ ಫೆನ್ಸ್ ಹಾಕಿದ್ರೆ ಆಮೇಲೆ ಕೆಳಗೆ ನುಗ್ಗಿ ಬರೋ ಚಾನ್ಸಸ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಈ ಅಟ್ಯಾಕ್ ಮಾಡೋ ಪ್ರ ಹುಲಿಗಳು ಮುಖ್ಯವಾಗಿ ಏಜ್ ಆಗಿರ್ತವೆ ಅವು.
ಏಜ್ ಹೊಡಿಲ್ಲ. ಓಕೆ ಓಕೆ.
ಏಜ್ ಆಗಿ ಅವಕ್ಕೆ ಬೇರೆ ಪ್ರಾಣಿಗಳನ್ನ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಪ್ರೇ ಅನಿಮಲ್ಸ್ ಅನ್ನ.
ಹಾಂ ಹಾಂ. ಹ್ಞೂ
ಆಮೇಲೆ ಕೆಲವು ಮರಿ ಹಾಕಿದ್ದು, ಮರಿ ಹಾಕಿದ ತಾಯಿ ಆದ್ರೆ ಅದು ದೂರ ಓಡಾಡಕ್ಕಾಗಲ್ಲ ಜಾಸ್ತಿ, ಅಲ್ಲಿ ನಿಂತಿತ್ತು ಮರಿಗಳನ್ನ ಪ್ರೊಟೆಕ್ಟ್ ಮಾಡಕ್ಕಂದ್ರೆ ಎರಡು ಮೂರ್ನಾಲ್ಕು ತಿಂಗಳು ಒಟ್ಟಿಗೆ ಇರ್ತದೆ.
ಹ್ಞೂ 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 ಹ್ಞೂ
ಈ ತರದ ಕೇಸಲ್ಲಿ ಕೆಲವು ಸಂದರ್ಭದಲ್ಲಿ ಅಟ್ಯಾಕ್ ಮಾಡ್ತದೆ ಹುಲಿಗಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜನಗಳಿಗೂ ಸ್ವಲ್ಪ ಅವೇರ್ನೆಸ್ ಕೊಡ್ಬೇಕಾಗತ್ತೆ ನಾವು ಜಾಸ್ತಿ.
ಕರೆಕ್ಟು, ಹೌದು, ಇಂಪಾರ್ಟೆಂಟ್.
ಕಾಡಿಗೆ ಸೌದಿಗೆ ಹೋಗೋದು ಅಥವಾ ಬೇರೆ ಏನು ಕಳ್ತನ ಮಾಡಕ್ ಹೋಗೋದು ಆ ಥರ ಇರ್ತದೆ.
ಹ್ಞೂ ಹ್ಞೂ
ಅದು ನಾವು ಸ್ವಲ್ಪ ರೈತರಿಗೂ ಎಜುಕೇಟ್ ಮಾಡಬೇಕು, ಪಬ್ಲಿಕ್ ಎಜುಕೇಟ್ ಮಾಡಬೇಕು.
ಹ್ಞೂ
ಹೀಗಾಗಿ ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬಿಟ್ರೆ, ಇನ್ನೊಂದು ಈ ಹಸುಗಳನ್ನ ತಿಂತವೆ ಪ್ರಾಣಿಗಳೆಲ್ಲ ಬಂದು, ಹುಲಿಗಳು ಕೆಲವು ಸರಿ ಅಟ್ಯಾಕ್ ಮಾಡಿದಾಗ ಪ್ರಾಣಿಗಳಿಗೆ ಪರಿಹಾರ ಕೊಡ್ಬೇಕಾಗತ್ತೆ ಕೂಡಲೇ, ಡಿಲೇ ಮಾಡ್ಕೋಬಾರ್ದು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಬಹಳಷ್ಟು ಬೇಗ ಕೊಟ್ರೆ ಅವರ ಹೊಂದಾಣಿಕೆ ನಮ್ದು ಮತ್ತು ವಿಲೇಜಸ್ ಹೊಂದಾಣಿಕೆ ಜಾಸ್ತಿ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ವಿಲೇಜಸ್ಗೂ ನಮ್ಗೆ ಟಸಲ್ ಸ್ಟಾರ್ಟ್ ಆಗುತ್ತೆ, ಪ್ರಾಣಿಗಳನ್ನ ರಿಪೀಟೆಡ್ ಆಗಿ ಹಸುಗಳನ್ನ ಎಮ್ಮೆಗಳು ತಿಂದ್ರೆ ಅವಕ್ಕೆ ಏನಾಗುತ್ತೆ, ರೈತರು ರುಚಿಗಿರ್ತಾರೆ, ಪರಿಹಾರ ಸಿಕ್ಕಲ್ಲ, ಪ್ರಾಣಿಗಳಿಗೆ ವಿಷ ಹಾಕೋದು, ಸತ್ತಿರೋ ಪ್ರಾಣಿಗೆ ವಿಷ ಹಾಕೋದು.
ಹ್ಞೂ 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 ಹ್ಞೂ
ಈಗಾಗಲೇ ಚಾಮರಾಜನಗರದಲ್ಲಿ ನೋಡಿದ್ರೆ ನೀವು ಮೂರ್ನಾಲ್ಕು ಹುಲಿ ಹುಲಿಗೆ ಸತ್ತೋದು ಪಾಪ.
ಕರೆಕ್ಟ್.
ಐದು
ಹೌದು ಹೌದು.
ಹೀಗಾಗಿ ರೈತರ ಕೈಲ ಪರಿಹಾರ ಕೊಡೋದನ್ನ ಕೂಡಲೇ ಕೊಡಬೇಕು.
ನಾಲ್ಕು ಮರಿ.